ಮುಖ್ಯವಾಗಿ ಉತ್ತರ ಕರ್ನಾಟಕದ ಬಾಗಲಕೋಟೆ, ಬೆಳಗಾವಿ, ವಿಜಯಪುರ ಭಾಗಗಳು ನದಿಯ ಪ್ರವಾಹಕ್ಕೆ ನಲುಗಿದ್ದು ಘಟಪ್ರಭಾ ನದಿಯು ಸಾಕಷ್ಟು ಅವಾಂತರವನ್ನ ರೈತರಲ್ಲಿ ಹುಟ್ಟುಹಾಕಿದೆ. ಮುಧೋಳ ಭಾಗದ ಅಪಾರ ಪ್ರವಾಹಕ್ಕೆ ಪ್ರಮುಖ ಕಾರಣ ಕಲಾದಗಿ ಹಾಗೂ ಕಾತರಕಿಯ ಬ್ರಿಡ್ಜ್ ಕಮ್ ಬ್ಯಾರೇಜ್ ಹಿನ್ನೀರಿನ ವಾಟರ್ ಅಪಾರ ಪ್ರಮಾಣವಿದ್ದು ಹೊರಹರಿವು ಕಡಿಮೆ ಇದ್ದು ಮುಧೋಳ ಭಾಗಶಃ ಪ್ರವಾಹ ತಗ್ಗದೇ ಇರೋದ್ರಿಂದ ನೂರಾರು ಹೆಕ್ಟೇರ್ ಕಬ್ಬು ಅನೇಕ ಗ್ರಾಮಗಳು ಪ್ರವಾಹಕ್ಕೆ ತುತ್ತಾಗಿದೆ. ಕಲಾದಗಿ ಬ್ರಿಡ್ಜ್ ಕಂ ಬ್ಯಾರೇಜ್ ಹಿನ್ನೀರಿನ ವಾಟರ್ ನಿಲ್ಲುವಿಕೆಯನ್ನ ಘಟಪ್ರಭಾ ನದಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸರ್ಕಾರ ಕೂಡಲೇ ಬ್ರಿಡ್ಜ್ ಹರಿವು ಮತ್ತೊಮ್ಮೆ ಪರಿಶೀಲಿಸುವಂತೆ ಮುಧೋಳ ರೈತರು ಒತ್ತಾಯ ಮಾಡುತ್ತಿದ್ದಾರೆ. ಈ ಒಂದು ಸಮಸ್ಯೆಯಿಂದ ಮುಧೋಳ ತಾಲೂಕು ಸೇರಿ ಅನೇಕ ಗ್ರಾಮಗಳು ಬಹುಬೇಗ ಪ್ರವಾಹಕ್ಕೆ ತುತ್ತಾಗುತ್ತವೆ. ಕಾರಣ ಕಲಾದಗಿ ಸೇತುವೆ ಮ್ಯಾರೇಜ್ ಸೇತುವೆ ಹಿಂದಿನ ಬದಿಯಲ್ಲಿ ನಿಲ್ಲುವ ಅಪಾರ ಪ್ರಮಾಣದ ನೀರು ಹತ್ತು ಫುಟ್ವರೆಗೂ ಏರಿಕೆಯಾಗಿ ಸುಮಾರು ಎರಡು ದಿನ ಕಳೆದರೂ ಕೂಡ ಮುಧೋಳ ಸೇತುವೆಗಳಾದಂತಹ ಯಾದವಾಡ ಮುಧೋಳ ಬ್ರಿಡ್ಜ್, ಚಿಚಖಂಡಿ ಬ್ರಿಡ್ಜ್ ರಸ್ತೆ ಸಂಪರ್ಕಕ್ಕೆ ಮುಕ್ತವಾಗ್ತಾ ಇಲ್ಲ. ಇನ್ನು ಬ್ಯಾರೇಜಿನ ಕಡಿಮೆ ಇದ್ದು ಕಡಿಮೆ ಇದ್ದು ಈ ಮೂಲಕ ಮುಧೋಳದ ಅನೇಕ ಗ್ರಾಮಗಳು ಒಂದು ಐವತ್ತು ಸಾವಿರ ಹಾಗೂ ಎಂಬತ್ತು ಸಾವಿರ ಕ್ಯೂಸೆಕ್ ನೀರು ಬಿಟ್ಟರೆ ಮುಳುಗಡೆ ಆಗ್ತಾ ಇದೆ. ಮೊದಲೆಲ್ಲ ಒಂದು ಲಕ್ಷ ನೀರು ಬಿಟ್ಟಾಗ ಮಾತ್ರ ಮುಳುಗಡೆ ಆಗ್ತಾ ಇತ್ತು. ಮುಧೋಳ ಗೋಕಾಕ್ ಬ್ರಿಡ್ಜ್ ಕ್ಲಿಯರ್ ಆಗಿ ಒಂದೇ ದಿನದಲ್ಲಿ, ಆದ್ರೆ ಇವಾಗ ಎರಡು ದಿನ ಕಳೆದರೂ ಕೂಡ ಇನ್ನೂ ಕ್ಲಿಯರ್ ಆಗ್ತಾ ಇಲ್ಲ. ಈ ಕುರಿತು ಮುಧೋಳದ ಎಲ್ಲ ರೈತರು, ನೆರೆ ಸಂತ್ರಸ್ತರು ಸರ್ಕಾರಕ್ಕೆ ಈ ಮೂಲಕ ಪ್ರತಿಭಟನೆ ಮಾಡೋದ್ರ ಜೊತೆಗೆ ಮನವಿಯನ್ನು ಕೂಡ ಸಲ್ಲಿಸುತ್ತಿದ್ದಾರೆ. ಒಳಹರಿವು ಎಷ್ಟು ನೀರಿದೆ ಅಷ್ಟೇ ಪ್ರಮಾಣದಲ್ಲಿ ಹೊರಹರಿವು ಕೂಡ ಆಗ್ಬೇಕು ಅಂತ ರೈತರು ಒತ್ತಾಯ ಮಾಡ್ತಿದ್ದಾರೆ.
ಕಾತರ್ಗಿ ಕಲಾದಗಿ ಪೂಲಿಂದ ಈ ನಮ್ಮ ಮುಧೋಳದಿಂದ ಇದನ್ನ ಕುಂದರ್ಗಿಯಿಂದ ಒಂಟಗೋಡಿ ಮಠ ಹಾಳಾಗಾಕ ಇದೇ ಪೂಲ್ ಅನ್ಸಾತೈತೆ ನಮಗೆ. ಯಾಕಪ್ಪ ಅಂದ್ರೆ ಇದಕ್ಕೆ ಏಕದಮ್ ಎರಡು ಕಡೆ ಬ್ಯಾಂಕೋರ್ ಹೆಚ್ಚು ಕಟ್ಟಿ ಪೂಲ್ ಹಚ್ಚಿ ಮಾಡಿಬಿಟ್ಟಾರು. ಇದರಿಂದ ನಮ್ಗೆ ಬ್ಯಾಕ್ ವಾಟ್ರ್ ಹೆಚ್ಚು ನಿಂತ ಸುಮಾರು ಒಂದು ಹದಿನೈದು ದಿವ್ಸ ಗಂಟೆ ನಮ್ಗೆ ನೀರು ಕಮ್ಮಿ ಆಗೋದಿಲ್ಲ. ಮ್ಯಾಗ ಡ್ಯಾಮ್ನವ್ರು ಐದು ಐವತ್ತು ಸಾವಿರ ಕ್ಯೂಸೆಕ್ಸ್ ಬಿಟ್ಟರು ನಮ್ಮ ಮುಧೋಳ ಪೂಲ್ ಕುಲ್ಲ ಆಗೋಲಾಗೈತಿ. ಅಂದ್ರೆ ನಮ್ಗೆ ಎಂಟು ಹತ್ತು ದಿವ್ಸ ಮತ್ತೆ ಹೆಚ್ಚಿಗೆ ಟೈಮಿಂಗ್ ತೊಗೊಂಡು ನಮ್ಮ ಪೂಲ್ ಕುಲ್ಲ ಆಗತೈತಿ. ಅದರಿಂದ ಎಲ್ಲ ಸ ರೈತರು ಕ ಬೆಳೆ ಹಾನಿಯಾಗತ್ತಾವು. ಬೆಳೆ ಹಾನಿಯಾಗಿ ಕಬ್ಬುಗಳೆಲ್ಲ ಹಾಳಾಗಿ ಸುಮಾರು ಹತ್ತು ಹದಿನೈದು ದಿವ್ಸ ಗಂಟೆ ನೀರು ನಿಂತ್ರೆ ಬೆಳೆನೂ ಬರಲ್ಲ. ಸರ್ಕಾರ ಕೊಟ್ಟ ಪರಿಹಾರ ಆ ರೈತರಿಗೆ ಯಾವುದಕ್ಕೂ ಇದನ್ನ ಆಗೋದಿಲ್ಲ.
ಈಗ ಎಷ್ಟು ವರ್ಷದಿಂದ ಈ ಸಮಸ್ಯೆ ಐತಿ?
ಇದು ಸಮಸ್ಯೆ ನಮಗೆ ಇದು ಯಾವಾಗ ರೆಡಿ ಆಗೈತಲ್ಲ ಅವಾಗಿಂದ ನಮಗೆ ಸಮಸ್ಯೆನೇ ಐತಿ.
ಎಷ್ಟು ಫೂಟ್ ಹೆಚ್ಚ?
ಸುಮಾರು ಒಂದು ಏಳೆಂಟು ಫೂಟ್ ನೀರು ಹೆಚ್ಚಾಗತ್ತೈತೆ ನಮಗೆ ಇದರಿಂದ.
ಆದ್ರೆ ಮೊದಲು ಗೋಕಾಕ್ ಫುಲ್ ಆಗ
ಗೋಕಾಕ್ ಪೂಲ್ ಮುನುಗಿದ ಇಪ್ಪತ್ನಾಲ್ಕು ಇಪ್ಪತ್ತೈದು ತಾಸಿನಾಗ ನಮ್ಮ ಮುಧೋಳ ಪುಲ್ ಕುಲ ಹಾಕಿತ್ತು.
ಇಪ್ಪತ್ನಾಲ್ಕು ತಾಸ್ನ್ಯಾಗ ಏನೈತಿ ಮುದೋ
ಇವತ್ತು ಮೂವತ್ತು ತಾಸು ಆದ್ರೂ ಕುಲ ಆಗವಲ್ದು. ಮೂವತ್ತು
ನಲ್ವತ್ತು ನಲ್ವತ್ತೆಂಟು ತಾಸು
ಮೂವತ್ ನಲ್ವತ್ತು ತಾಸು ಆದ್ರೂ
ನಲ್ವತ್ತು ಆಗೈತಿ ಈಗ, ಖಾಲಿ ಆಗವಲ್ದು ರೀ.
ಎಂಟು ತಾಸಾದ್ರೂ ಖಾಲಿ ಆಗ ಫುಲ್ ಆಗೋದು.
ಮತ್ತು ನಮ್ಮ ಚಿಚಖಂಡಿ ಒಂದು ಲಕ್ಷಕ್ಕೆ ಮುನುಗಿದಿದ್ದು ಮೊದಲು. ಹಿಂದಿದ್ದ ಇಂಜಿನಿಯರ್ಗಳು ಕೇಳ್ರಿ, ಅವ್ರು ಹಿಡ್ಕಲ್ದಿಂದ ನಮ್ಗೆ ಒಂದು ಲಕ್ಷ ಕ್ಯೂಸೆಕ್ಸ್ ನೀರು ಬಿಟ್ಟಾಗ ಅಟ್ಟ ಚಿಚಖಂಡಿ ಕಟ್ಟಾಕಿತ್ತ. ಈಗ ಎಂಬತ್ಮೂರಕ್ಕೆ ಕಟ್ಟಾಗತೈತಿ.
ಈಗ ಐವತ್ತು ಸಾವಿರ
ಅಂದ್ರೆ ಹದಿನೇಳು ಹದಿನೆಂಟು ಸಾವಿರ ಕ್ಯೂಸೆಕ್ಸ್ ನೀರು ನಮಗೆ ಬ್ಯಾಕ್ ವಾಟರ್ ನಿಂದ್ರಾಗ್ತೈತಿ.
ಆಮೇಲೆ ಇಲ್ಲಿ ಕಾತ್ರಕಿಯಿಂದ ಮುಂದೇನು ಆ ಥರ ಪ್ರಾಬ್ಲಮ್ ಇಲ್ಲ.
ಕಾ ಈ ಕಡೆ ಪ್ರಾಬ್ಲಮ್ ಇಲ್ಲ ರೀ. ಕಾತರ್ಗಿಂತ ಮುಂದೆ ಕುಂದ್ರಗಿಗದು ಏನು ಭಾಳ ಅವ್ರಿಗೆ ನೀರು ಆಗೋದಿಲ್ಲ.
ಈಗ ಹೊಳೆದಂಡಿ ಏನೈತ್ಲ ಒಂದು ಕಿಲೋಮೀಟ್ರ್ ಒಳಗೆ ಏನೈತಿ ನಮ್ಮ ನೀರು ಭಾಳ.
ಈ ಕಡೆ ಒಂದು ಕಿಲೋಮೀಟ್ರ್ ನಿಂತ್ರೆ ನಮ್ಗೆ ಹಿಂದೆ ಮೂರು ಕಿಲೋಮೀಟ್ರ್ ನೀರು ನಿಂದಿರ್ತೈತಿ. ಮತ್ತು
ಅಂದ್ರೆ ಇದನ್ನ ಕಲಾದಗಿ ಬ್ರಿಡ್ಜ್ ಇನ್ನೊಮ್ಮೆ ಪರಿಶೀಲನೆ ಮಾಡ್ತಾರೆ.
ಪರಿಶೀಲನೆ ಆದ್ರೆ ಮತ್ತೆ ಡಿನೋಟ್ ಇದಕ್ಕೆ ನೀರು ಹೆಚ್ಚಿಗೆ ಹೋಗುವಂಗೆ ಅವಕಾಶ ಮಾಡಬೇಕು. ಅಂದ್ರೆ ನಮ್ಗೆ ಹಿಂದಿನ ಸರ್ಕಾರಕ್ಕೂ ಹೊಣೆ ಆಗೋದಿಲ್ಲ. ನಮ್ಮ ಎಲ್ಲ ರೈತರಿಗೆ ಎಷ್ಟು ಆಗಲಿ ಪರಿಹಾರ ಕೊಡಬೇಕಾಗತ್ತೆ ಅವ್ರು. ಆ ಪರಿಹಾರ ಕೊಡುವುದ್ರ ಉಳಿತೈತೆ ನಮಗೆ.